ಪರಸು ಮಾಸ್ತರ, ಕಬ್ಬೂರು ನಮ್ಮ ಅಪ್ಪನ ಪೌಳ್ಯಾಗಿ ಇವತ್ತಿನ ದಿವಸ ನಂದು ನಿಂದ ಕುಸ್ತಿ ನಡೆದಾದ ಅಂದ್ರೆ ಪಿಂಟು ಮಾಸ್ತರ ತುದಗ ಹಿಡಿದು ಕೇಳಿ ಪ್ರಶ್ನೆ ಕೇಳಬೇಡ, ಏನ ಕೇಳೋದದ ಮುಂಗ ಹಿಡಿದು ಕೇಳಿ ಇವತ್ತು ವಿಷಯ ಸಿದ್ಧಟಿಗೆ ಹೊರಗೆ ಬೀಳೋದದ.
ಹೌದಾ? ಹೌದು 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 ಹೌದು
ಈ ವಿಷಯ ತರಕ್ ಹಿಡಿಬೇಕು ನೀ. ನಾ ಏನು ಸಿದ್ಧಟಿಗೆ ಕೇಳ್ತ ನೋಡು, ಈ ಮಾತು ನೀ ತರಕ್ ಹಿಡಿಬೇಕು.
ಹೌದು. ಈ ಮಾತಾ ಹೌದು ಹೌದು
ಈ ಕರಿ ಕಲ್ಲಿನ ಮ್ಯಾಗ ಮ್ಯಾಣಿನ ಗೂಂಟು ಜಡದಂಗ ಏನ ಕೇಳೋದದ ತುದಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳ ಗಾಳಿ ಮಿಣೆ ತಿಳಿ ನಮ್ಮ ಅಪ್ಪನ ಸಿದ್ಧಟಿಗೆ ಅದ.
ಹೌದು ಹೌದು ಹೇಳ್ತಾರಿಪ್ಪ ಮಹಾತ್ಮರು.
ಎತ್ತಡದ ಮಾಮರ ಎತ್ತಡದ ಕೋಗಿಲೆ ಎತ್ತಡದಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಡದಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಡದಿಂದ ಎತ್ತ ಸಂಬಂಧವಯ್ಯ ಗುಹೇಶ್ವರ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಅಲ್ಲಂಪ್ರಭು ಗುರುಗಳು ಕೇಳ್ತಾರ, ಏ ಭಗವಂತ, ಎಲ್ಲಿದು ಎಲ್ಲಿ ಸಂಬಂಧ ಇಟ್ಟಿದಿ?
ಏನಂದ್ರು? ಹೌದು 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 ಹೌದು
ವಸಂತ ಋತುದಲ್ಲಿ ಮಾವಿನ ಗಿಡದ ಮ್ಯಾಗ ಬಂದು ಕೋಗಿಲ ಇಂಪಾದ ಗೀತ ಹಾಡ್ತದ, ವನಕ್ಕೆ ಎಷ್ಟು ರೂಪ ಬರ್ತದ.
ಹೌದು ಹೌದು
ಆ ಕೋಗಿಲ ಎಲ್ಲಿ, ಮಾವಿನ ಮರ ಎಲ್ಲಿ, ಎರಡರದು ಎಲ್ಲಿದೆಲ್ಲಿ ಸಂಬಂಧ ಇಟ್ಟಿದಿ?
ಹೌದು ಹೌದು
ಬೆಟ್ಟದ ಮ್ಯಾಗ ನೆಲ್ಲಿಕಾಯಿ ಬೆಳಿತಾವ, ನೆಲ್ಲಿಕಾಯಿ ಬರೀ ಅಷ್ಟೇ ತಿಂದ್ರ ಬಾಯಿ ಸ್ವಾದಾಗಂಗಿಲ್ರಿ.
ಹೌದಾ? ಮತ್ತೇನ್ ಬೇಕ್ರಿಪ್ಪ ಅದ್ರ ಸಂಕಟ?
ನೆಲ್ಲಿಕಾಯಿ ಜೊತೆ ಉಪ್ಪು ಹಚ್ಚಿ ತಿಂದ್ರ ಬಾಯಿ ಸ್ವಾದ ಹತ್ತದ.
ಹೌದು, ನಮ್ಮ ಮಂದಿ ಹಾದಿತ್ತು ತಿಲ್ಲಕ್ಕ.
ಹೋಗಲಿ ಅದು, ಅದಕ್ಕೆ ಯಾರು ಬೇಡತ್ತಾರ.
ಹೌದು
ನೆಲ್ಲಿಕಾಯಿ ಅಲ್ಲಿ, ಉಪ್ಪೆಲ್ಲಿ? ನೆಲ್ಲಿಕಾಯಿ ಬೆಟ್ಟದ ಮ್ಯಾಗ ಬೆಳೀತದ, ಉಪ್ಪು ಸಮುದ್ರದಲ್ಲಿ ಬೆಳೀತದ, ಎರಡೂ ಕುರಿದು ಎಲ್ಲಿ ಎಲ್ಲಿ ಸಂಬಂಧ?
ಹೌದು ಹೌದು
ಅದರಂತೆ ಎಲ್ಲಿ ಕಪೂರ, ಎಲ್ಲಿ ಉತ್ನಾಳ, ಎಲ್ಲಿ ಕುಂಬಾರಿ, ಅಲ್ಲಿ ನಾಗರ ಮುನ್ನೋಳಿ, ನಮ್ಮದು ನಿಮ್ಮದು ಎಲ್ಲಿದು ಸಂಬಂಧ ಬಂಧುಗಳೇ?
ಹೌದು ಹೌದು ಹೌದು
ಇದು ಸತ್ಯ ಸಂಘದ ಪ್ರಭಾವ. ಸತ್ಯ ಸಂಘ ಕೈ ಮಾಡಿ ಕರೀತದ.
ಹೌದಾ?
ನನ್ನ ಇಟ್ರಾಯ ಮುತ್ಯ ಸಿದ್ದರಾಯ ಮುತ್ಯನ ಸಿದ್ಧಟ್ಟಿಗೆ ಕೈ ಮಾಡಿ ಕರೀತದ. ಆ ಸಂಘದ ಪ್ರಭಾವದ ಇವತ್ತ.
ಹೌದು ಹೌದು
ನಮ್ಮ ಪರಸು ಮಾಸ್ತರ್ ಕೇಳಿದ್ರು,
ಹೌದು ಹೌದು. ಏನು ಕೇಳಿದ್ರಿಪ್ಪ?
ಅಂಶದ ಮುತ್ಯ ಸರ್ವ ಸಾಹಿತ್ಯ ತಗೊಂಡು ಗುರುವಿಗೆ ತಗೊಂಡು ಧರಿಗಿಳಿದು ಬಂದ.
ಹೌದು ಹೌದು
ಮತ್ತ ಮೂರೂರು ಮುಗುಡಿ ಗುಡ್ಡದ ಮ್ಯಾಗ ನಿತ್ತು ಹೊಳ್ಳಿ ನೋಡ್ತಾನಂದ್ರೆ ಯಾರಿಗಾಗಿ ಹೊಳ್ಳಿ ನೋಡ್ದ?
ಹೌದಾ? ಹೌದು ಹೌದು ಹೌದು.
ಹೌದಲ್ರಿ?
ಗುರುವಾರ ಬರ್ತಾ ಹೇಳೇನ?
ಅರಕೇರಿ ಅರಮನೆ ಬೆವರಿಗೆ ಗುರುಮನೆ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ
ಹೌದಾ?
ಕಲ್ಲೂರು ಸಿದ್ದನ ಹೊಯ್ಕಿ ಕರಿ ಕಲ್ಲಿನ ಮ್ಯಾಗ ಮ್ಯಾಣಿನ ಗೂಂಟು ಜಡದಂಗ ಏನ ಕೇಳೋದದ ತುದಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳ ಗಾಳಿ ಮಿಣೆ ತಿಳಿ ನಮ್ಮ ಅಪ್ಪನ ಸಿದ್ಧಟಿಗೆ ಅದ.
ಹೌದು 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 ಹೌದು. ಹಿಂಗ ಬಿರುದದ?
ಪರಸು ಮಾಸ್ತರ, ಕಬ್ಬೂರು ನಮ್ಮ ಅಪ್ಪನ ಪೌಳ್ಯಾಗಿ ಇವತ್ತಿನ ದಿವಸ ನಂದು ನಿಂದ ಕುಸ್ತಿ ನಡೆದಾದ ಅಂದ್ರೆ ಪಿಂಟು ಮಾಸ್ತರ ತುದಗ ಹಿಡಿದು ಕೇಳಿ ಪ್ರಶ್ನೆ ಕೇಳಬೇಡ, ಏನ ಕೇಳೋದದ ಮುಂಗ ಹಿಡಿದು ಕೇಳಿ ಇವತ್ತು ವಿಷಯ ಸಿದ್ಧಟಿಗೆ ಹೊರಗೆ ಬೀಳೋದದ.
ಹೌದಾ? ಹೌದು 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 ಹೌದು
ಕೈಲಾಸದಲ್ಲಿ ಗುರುನಾಥನ ಸೇವಾ ಮಾಡ್ದ.
ಹೌದಾ?
ಅವಾಗ ಗುರು ಸೋಮಲಿಂಗ ಹೇಳ್ತಾನ, ಅಮಸಿದ್ದ ನಾ ಧನ್ಯನಾದ್ಯಪ್ಪ, ನಾ ಪರೀಕ್ಷೆ ಏಳು ಯುಗ ಪರ್ಯಂತ ಕೈದೀನಿ ನಿನ್ನ ಪರೀಕ್ಷೆ ನೋಡೋದಕ್ಕಾಗಿ.
ಹೌದು ಹೌದು.
ನಿನ್ನ ಭಕ್ತಿ ನೋಡಿ ನಾ ಧನ್ಯ ಧನ್ಯ ಧನ್ಯನಾದೆ.
ಹೌದು ಹೌದು ಹೇಳ್ತಾನೆ ಸೋಮಲಿಂಗ.
ಅಮಸಿದ್ದ ಕಲಿ ಪ್ರಾರಂಭ ಆಗೋದದ.
ಹೌದು.
ದ್ವಾಪರ ಸರ್ಕೋತ ಬಂದದ, ನಿನಗ ಭೂಲೋಕಕ್ಕೆ ಹೋಗೋ ಪ್ರಸಂಗ ಬತ್ತು, ಏನು ಬೇಕು ಹೇಳು ಬೇಡದು ಕೊಡ್ತ.
ಹೌದು ಹೌದು ಏನತ್ತ ಅಂಶದ ಮುತ್ಯ?
ಅಂಶದ ಮತ್ತೆ ಗುರುನಾಥಗೆ ನಮಸ್ಕಾರ ಮಾಡ್ದ.
ಹೌದು.
ಗುರುನಾಥ, ನಿನ್ನ ಆಶೀರ್ವಾದ, ತಾಯಿ ಆಶೀರ್ವಾದ ಬಿಟ್ಟು ನನಗೆ ಮತ್ತೊಂದು ಬ್ಯಾಡಂದ.
ಹೌದು ಹೌದು.
ಧರ್ಮ ರಕ್ಷಣೆ ಮಾಡೋದದ ಅಂಶದ.
ಹೌದು.
ಹೇಳಪ್ಪ, ನಿನಗೆ ಹೋಗೋದದ, ಏನು ಬೇಕು ಬೇಡದು ಕೊಡ್ತ.
ಹೌದು. ಹೌದು.
ನೇಮದ ಬೆತ್ತ, ಹೋಮದ ಕಂಬಳಿ, ಪ್ರಸಾದದ ಗಂಟ, ಮಳಿ ಕೀಲಿ ಬೆಳಿ ಕೀಲಿ, ಬಂಜಿಗೆ ತೊಟ್ಟಿಲ ಭಾಗ್ಯ.
ಹೌದು. ಹೌದು.
ಹೌದಲ್ಲ?
ಹೌದು.
ಭಕ್ತರಿಗೆ ಸರ್ವ ಸಂಪತ್ತಿ ಕೊಡು.
ಹೌದು.
ನನ್ನ ಮಕ್ಕಳಿಗೆ ಬಡತ ನೀಡು.
ಹೌದು ಹೌದು.
ಕಾಮಧೇನು ಕಲ್ಪವೃಕ್ಷ.
ಹೌದು.
ಏನು ಇಚ್ಛಾ ಮಾಡ್ತಾ, ಏನು ಸಂಕಲ್ಪ ತೊಡತ ತಕ್ಷಣದಾಗ ಸಿದ್ಧಾಗಬೇಕು.
ಹೌದು ಹೌದು.
ಇದೆಲ್ಲನೇ ಅಂಶದ ಮುತ್ತೆ ಬೇಡದ.
ಬೇಡದ ಗುರುವಿನಲ್ಲಿ.
ಕಲಿ ಗುರುನಾಥ ಹೇಳ್ತಾನ, ಗುರುನಾಥ ನೀನೇ ಹೇಳಿದಿ ಕಲಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರು ಸಿದ್ಧಟಿಗೆ ಸುಳ್ಳಾಗಬಾರ್ದ ಇಂದಿದಿ.
ಗುರುನಾಥ ಹೌದು.
ಕಲಿ ಬಹಳ ಬೆರಿಕೆದ.
ಹೌದು.
ಕರಿತಲಿ ಮಾನವರು ಉದ್ಧಾರ ಮಾಡ್ಬೇಕಂದ್ರೆ ನಾವು ಒಬ್ಬನೇ ಅಲ್ಲಪ್ಪ, ನನ್ನ ಜೊತೆ ಭೂಲೋಕಕ್ಕೆ ನನ್ನ ಜೊತೆ ನೀನು ನಡಿ ಅಂದ.
ಹೌದು ಹೌದು ಹೌದು.
ನೋಡ್ರಿ ಎಂತ ಅಂಶದ ಮತ್ತೆ ಸಿದ್ಧಟಿಗೆ ಐತು.
ಹೌದು ಹೌದು.
ತಥಾಸ್ತು ಅಂಶಿದ್ದ, ಸದಾನ ಕಾಲ ನಾನು ನಿನ್ನ ಹಿಂಬಾಲೆ ಇರ್ತಾ.
ಹೌದು.
ಖರೆ ಹೊಳ್ಳಿ ತಿರುಗಿ ನೋಡಬೇಡಪ್ಪ, ನೀ ಎಲ್ಲಿ ಹೊಳ್ಳಿ ನೋಡ್ತಿ ಆ ಕ್ಷಣನ ಅಲ್ಲೇ ಮಾಯ ಆಗತ್ತಂದ.
ಹೌದು ಹೌದು.
ಅದೇ ನನ್ನ ಸ್ಥಾನ ಆಗಿ ಉಳಿತದಂದ.
ಹೌದು.
ಯಾಕಾಗಲಿ ಗುರುನಾಥ ಅಂದ.
ಹೌದು.
ಅಂಶದ ಮುತ್ಯ ತ್ರಿಕಾಲ ಜ್ಞಾನಿ, ತ್ರಿಕಾಲ ಜ್ಞಾನಿ.
ಅಂಶದ ಮುತ್ಯ ಹೌದು ಹೌದು. ಹೆಂಗ್ರೀಪ ಅದು?
ನನ್ನ ಗುರು ನನ್ನ ಹಿಂದ ಬರ್ತಾನನ್ನೋದು ಅವನಿಗೆ ಗೊತ್ತಿತ್ತು.
ಹೌದು.
ತ್ರಿಕಾಲ ಯಾವುದು
ಯಾವಾದ್ರೀಪ?
ನೋಡ್ರಿ, ವರ್ತಮಾನ, ಭೂತ, ಭವಿಷ್ಯ, ಇವು ಮೂರು ಕಾಲದಲ್ಲಿ
ಈ ಮೂರು ಕಾಲದಲ್ಲಿ
ಯಾವ ತಿಳಿದವನ ಅವನಿಗೆ ತ್ರಿಕಾಲ ಜ್ಞಾನಿ ತಿಳಿ ಕರೀತಾರೆ.
ಹೌದು.
ಸ್ವಪ್ನ, ಸುಸುಪ್ತಿ, ಜಾಗೃತ ಮೂರು ಅವಸ್ಥದಲ್ಲಿನೂ ಜಾಗೃತ ಯಾವ ಅವನಿಗೆ ಜ್ಞಾನಿ ತಿಳಿ ಕರೀತಾರ.
ಹೌದು ಹೌದು.
ಅಂಶದ ಮತ್ತೆ ಎಲ್ಲ ತಿಳಿದವಿದ್ದ ನನ್ನ ಗುರುನಾಥ ಸೋಮಲಿಂಗ ನನ್ನ ಹಿಂದೆ ಹೊಂಟಾನಂತೇಳಿ ಮೂರು ಹರದಾರಿ ಪಟ್ಟು ಫರಕ್ಕಿತ್ತು ಶಿಷ್ಯಾಗ.
ಹೌದು. ಗುರುವಿಗೆ ಶಿಷ್ಯಾಗ. ಹೌದು.
ಅಂಶದ ಸರ್ವ ಸಾಹಿತ್ಯ ಹೊತ್ತುಕೊಂಡು ಹೊಂಟಿದ್ದ.
ಹೌದು.
ಮಂದರಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತು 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 ಪಾಂಡವರ ಮನೆಗೆ ಅಂಶದ ಮತ್ತೆ ವಾರಕ್ಕೊಮ್ಮ ಊಟ ಮಾಡ್ತಿದ್ದ ತಿಳಿ ವಾರದ ಒಡೆಯ ಅನಸುಕೊಂಡ.
ಹೌದು ಹೌದು ಹೌದು.
ದಿಲ್ಲಿ ಹಸ್ತಿನಾವತಿ ಪಟ್ಟಣಿಗೇನ ದಿಲ್ಲಿ ಅದ ನೋಡು, ಅದು ಹಸ್ತಿನಾಪುರ.
ಹೌದು. ಹೌದು.
ಪಾಂಡವರ ಮನೆ ಒಳಗ ವಾರಕ್ಕೊಮ್ಮ ಊಟ ಮಾಡ್ತಿದ್ದ ತಿಳಿ ವಾರದ ಒಡೆಯ ಅನಸುಕೊಂಡ.
ಅಷ್ಟರಲ್ಲಿ ಕುಂತಿದೇವಿ ಎಲ್ಲಾರದೊಳಗೆ ಅಂಶದ್ದನ ಭಕ್ತಿ ಮಾಡೋದಕ್ಕಾಗಿ ಆಶೀರ್ವಾದ ಮಾಡ್ದ.
ಹೌದು ಹೌದು. ಏನ್ ಆಶೀರ್ವಾದ ಮಾಡ್ದ?
ದೇವಿ ಚಿಂತೆ ಮಾಡಬೇಡ, ನಿನ್ನ ಭಕ್ತಿ ಇನ್ನೂ ನಾ ಬಹಳ ಮಾಡ್ಕೋದದ.
ಹೌದು.
ಈ ಜನ್ಮದಾಗ ಪಾಂಡವರ ತಾಯಿ ಕುಂತಿ ಇದ್ದಿ.
ಹೌದು ಹೌದು.
ಹೇಳ್ತಾರ ಸಿದ್ಧಟಿಗೆ.
ಹೌದು, ಅಂಶದ ಮತ್ತೆ ಹೇಳ್ತಾನ.
ಅಂಶದ ಮತ್ತೆ ಹೇಳ್ತಾನ, ಮುಂದಿನ ಜನ್ಮದಲ್ಲಿ ನೀನೇ ನನ್ನ ಎರಡನೇ ಮಗ ಬಿಳಿಯಾಣ ಸಿದ್ಧನ ಮಡದಿ ಬಬಲಾದಿ ಕೊಂತೆವಾಗಿ ಹುಟ್ಟಿ ಬಾ, ನನ್ನ ಸೇವಾ ಮಾಡಾಗತ್ತೈತಿ ಆಶೀರ್ವಾದ ಮಾಡದ.
ಏನತ್ತ? ಹೌದು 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 ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಐತು.
ಹೌದು.
ಮುಂದ ಅಂಶದ ಮುತ್ಯ ಇಷ್ಟೆಲ್ಲ ಆಗುತ್ತನ ಅಂಶದ ಮುತ್ಯ ತ್ರಿಕಾಲದಲ್ಲಿ ಜಾಗೃತಿದ್ದ.
ಹೌದು.
ಗುರುನಾಥಗ ಹೊಳ್ಳಿ ನೋಡು ಪ್ರಸಂಗ ಯಾಕೆ ಬತ್ತು?
ಹೌದು ಹೌದು. ಯಾಕೆ ಬತ್ತು?
ಮೂರೂರ ಸೀಮೆ ಮ್ಯಾಗ ಹೋದ.
ಹೌದು.
ಹೋಗಿ ಅಲ್ಲಿ ನಿಮಿತ್ತ ಮಾಡದ. ಯಾಕಂದ್ರೆ ಹಿಂದ ಆದಿ ಬಾಳಕಾವತಿಗೆ ಮಾತು ಕೊಟ್ಟಿದ್ದ.
ಹೌದು.
ನಾಗರಾಯಗೌಡನ ಮನಿ ಒಳಗ ಪದ್ಮಾದೇವಿಗೆ ಹುಟ್ಟಿ ಬಾ, ನಿನ್ನ ಮನೆಗೆ ನಾವಮ್ಮ ಬರ್ತ ನನಗೆ ಗೊತ್ತ ಹಿಡಿದೆ ಅಂದ್ರೆ ನನ್ನ ಜೊತೆ ಲಗ್ನದಂದ.
ಹೌದು. ಹೌದು ಹೌದು ಹೌದು.
ಪೈಲ ಕೊಟ್ಟಿದ್ದಿಲ್ಲ.
ಹೌದು, ಕೈಲಾಸದಾಗ.
ಆ ಕಾರಣಕ್ಕಾಗಿ ಅಂಶದ ಮತ್ತೆ ಗುಡ್ಡಕ್ಕ ನಿಂತು ಹೊಳ್ಳಿ ನೋಡ್ದ. ಆ ಕ್ಷಣಕ್ಕ ಗುರು ಎಲ್ಲಿದ್ದ? ನಾಗರಾಯಗೌಡನ ಗೊಬ್ಬರ ಡಿಗ್ಗಿ ಮ್ಯಾಗೆ ಇದ್ದ, ಅಲ್ಲೇ ಮಾಯ ಆದ.
ಹೌದು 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 ಹೌದು.
ದಿನಂಪ್ರತಿ ನಸ್ಕಿನ ಜಾವದಾಗ ಬಂಗಾರ ಬೆಳಕು ಹೊಳೆದಂಗ ಹೊಳಿತಿತ್ತು.
ಹೌದು.
ಅದು ಏನು ಲಿಂಗ ಉತ್ಪನ್ನ ಆಗುತ್ತಿತ್ತು? ಗೊಬ್ಬರ ಲಿಂಗಿಗೆ ಸ್ಪರ್ಶ ಎಟ್ಟಾಗಿ ಗೊಬ್ಬರ ಅವೆಲ್ಲ ಮುತ್ತು ರತ್ನಾಗಿ ಬೀಳ್ತಿವು ಎಲ್ಲ ಅದೇ ನಾಗರಾಯಗೌಡ ಎಲ್ಲ ಮುತ್ತು ರತ್ನಗಳನ್ನ ಬಳಕೊಂಡು ತನ್ನ ಹಿರಿಮಗನಾದಂತ ಯಾರು ಹೊನ್ನಪ್ಪ ಗೌಡಗ ಬಂಡಿ ಗಾಡಿಯಾಗ ಕೊಟ್ಟು ಮಲ್ಲಾಡ ನಾಡದೊಳಗೆ ವ್ಯಾಪಾರ ಮಾಡ್ಕೊಂಡು ಬಾ ಅಂತೇಳಿ ನಾಗರಾಯಗೌಡ ಕಳಿಸ್ತಿದ್ದ.
ಹೌದು ಹೌದು. ಮುತ್ತುರತ್ನ. ಹೌದು. ಹೌದು. ಹೌದು ಹೌದು.
ನಾಗರಾಯಗೌಡನ ಮನೆ ಒಳಗೆ ಪದ್ಮಾದೇವಿ ಹುಟ್ಟಿ ಬಂದಿಳು, ನನಗೆ ಕೂಲಿ ಹಿಡಿತಾಳನಿಲ್ಲ, ಗುರುನಾಥನ ಸೇವಾ ಗುರುಪೀಠ ಇದು ಸ್ಥಾನಕ್ಕಾಗಲಿ ಅಂತೇಳಿ ಅಂಶದ ಮುತ್ತೆಂದು ವಿಚಾರ ಇತ್ತು. ಆ ವಿಚಾರ ತಕ್ಕಂತೆ ಅಂಶದ ಮುತ್ತೆ ಗುಡ್ಡಕ್ಕೆ ನಿಂತು ಹೊಳ್ಳಿ ನೋಡ್ದ.
ಹೌದು ಹೌದು. ಇದು
ನೀ ಕೇಳದಾಯ್ತು, ಹೌದಿಲ್ರಿ?
ಹೌದು ಹೌದು. ಹೌದು.
ಇನ್ನು ನಾವೊಂದು ಕೇಳಬೇಕಲ್ಲ.
ಹೇ ಕೇಳ್ಬೇಕಲ್ರಿಪ್ಪ.
ಹಿಂದೆ ಯಾರು ಕೇಳಿದ?
ಹೌದು.
ಇನ್ನ ಇನ್ನ ಇನ್ನೂ ಒಂದು ಏನು ಕೇಳೋದದ?
ಏನ್ ಕೇಳುದ್ರಿಪ್ಪ?
ಸಿದ್ಧಟಿಗೆ ಒಳಗ
ಹೌದು ಹೌದು.
ಪರಸು ಮಾಸ್ತರ ಈ ವಿಷಯ ತರಕ್ ಹಿಡಿಬೇಕು ನೀ.
ಹೌದು ಹೌದು.
ನಾ ಏನು ಸಿದ್ಧಟಿಗೆ ಕೇಳ್ತ ನೋಡು, ಈ ಮಾತು ನೀ ತರಕ್ ಹಿಡಿಬೇಕು.
ಹೌದು. ಈ ಮಾತಾ ಹೌದು ಹೌದು.
ಇರ್ಲಿ ಇರ್ಲಿ, ಆ ಇರ್ಲಿ. ಅದಕ್ಕ ಸಿದ್ಧಟಿಗೆ ವಿಷಯ ಮುಂದಿನ ಸಂಧಿ ಕೇಳೋ. ನೀ ಎರಡು ಕೇಳಿದ ಅದಕ್ಕೆ ಇರ್ಲಿ ಇರ್ಲಿ ಕೇಳ್ರಿ. ಬೀರದೇವರ ತನ್ನ ಅಕ್ಕ ಇದ್ದಂತ ಮಾಯಕ್ಕ ತಾಯಿಗೆ, ಮಾಯವಕ್ಕನೆಲ್ಲ ಬೀರದೇವ್ರ ತಾಯಿ, ತಾಯಿನೂ ಅಕ್ಕಿನೇ ಅಕ್ಕನೂ ಅಕ್ಕಿನೇ.
ಹಾ ಹೌದು, ಹೌದು,
ಯಾಕ ಮನಕ್ಕ ತಾಯಿಯಾಗಿ ಉಳಿತ, ಜನಕ್ಕ ಅಕ್ಕ, ಜನಕ್ಕ ಮನಕ್ಕ ಮಗಾಗಿ ಉಳಿತ, ಜನಕ್ಕ ತಮ್ಮಾಗಿ ಉಳಿತ ಅಂತೇಳಿ ಮೊದಲು ಮಾತು ಕೊಟ್ಟಿದ.
ಹೌದು, ಹೌದು.
ಮತ್ತ ಮಾಯಕ್ಕ ದೇವಿಗೆ ಪರಿಪರಿದಿಂದ ಕಾಡ್ತಿದ್ದ ಬೀರಣ್ಣ ಮುತ್ಯ.
ಹೌದು.
ನನಗದು ಬೇಕು, ನನಗಿದು ಬೇಕು, ಹಠ ತೊಟ್ಟು ತಗೋತಿದ್ದ.
ಹೌದು.
ಒಂದು ದಿನ
ಏನಾತ್ರಿಪ್ಪ?
ಹುಟ್ಟುಗೋಮಾರಿ
ಹೌದು,
ಕುರಿ ಹಾರಬೇಡದ.
ಹೌದು ಹೌದು.
ಅವಾಗ ತಾಯಿ ಮಾಯಕ್ಕ ದೇವಿ ತಂದು ಬೀರದೇವ್ರಿಗೆ ಕೊಟ್ಟಳು.
ಹೌದು.
ಅದರಂತೆ ಒಂದು ಜಾಗದಾಗ ಇನ್ನು ಇಲ್ಲಿ ಹ್ಯಾಂಗ ನನ್ನ ಸಿದ್ದರಾಯ ಮುತ್ಯಂದು ಪ್ರತಿ ವರ್ಷಿಗೆ ಒಂದು ದಿನ ಹೊಂಕಳದೊಳಗಿನ ಹಾಲು ಬರ್ತಾವ ನೋಡು.
ಹೌದು. ಹೌದು. ಹೌದು.
ಹಂಗ ಒಂದು ಊರ ಒಳಗೆ ದಿನಂಪ್ರತಿನೇ ಬೀರದೇವ್ರ ಅಕ್ಕಗೆ ಹ್ಯಾಂಗ ಕಾಡ್ಯಾನ ಹಂಗ ಆ ಜಾಗಿಗೆ ಮಾಯಕ್ಕಂದು ಬೀರದೇವ್ರದ್ದು ಗದಿಗೆದ.
ಹೌದು. ಹೌದು.
ಹಗಲಿರುಳು ಬೀರದೇವ್ರ ಮುತ್ಯನ ಭಕ್ತಿ ಮಾಡ್ತಾನವ.
ಹೌದು.
ಅವನು ಮನ್ಯಾಗ ಆಡೋದೊಂದು.
ಹೌದು.
ನಾ ಏನ್ ಕೇಳ್ತ ಲಕ್ಷಿಡು.
ಹೌದು ಹೌದು.
ಹುಟ್ಟು ಗೋಮಾರಿ ಆಡದ. ಇಲ್ಲಿ ಕುರಿದ ಹಾಲು ಕೊಟ್ಟಾಳ ಯಾರು?
ಹೌದು.
ಮಾಯಕ್ಕ ದೇವಿ.
ಹೌದು.
ಅವನ ಬಲಿ ಹುಟ್ಟು ಗೋಮಾರಿ ಆಡದ.
ಹೌದು ಹೌದು.
ಆ ಆಡಿಂದು ಮುಂಜಾನೆ ಸಂಜೆಕ್ಕ ದಿನ ಒಂದೊಂದು ಚರಿಗೆ, ಮುಂಜಾನೆ ಒಂದು ಚರಿಗೆ, ಸಂಜೆಗೆ ಒಂದು ಚರಿಗೆ ಹಾಲು ಕೊಡ್ತದ.
ಹೌದು ಹೌದು.
ಸತ್ತು ಯಾರು ನಾವು ಹೋದೆ ಅಂದ್ರೆ ನಮಗ ನಮ್ಮ ಮುಂದೆ ಹಿಂಡಿ ಕುಡ್ ಕುಡಿಲಿಕ್ಕೆ ಕೊಡ್ತಾನವ.
ಹೌದು.
ಹುಟ್ಟು ಗೋಮಾರಿದ ಇನ್ನೂ ಅದು ಒಟ್ಟ ಅದು ಅದು ಅದಕ್ಕೆ ಇಲ್ಲ ಅದು.
ಹಾ ಹೌದು ಹೌದು.
ಅದಕ್ಕೆ ಹುಟ್ಟು ಗೋಮಾರಿ ಅತ್ತಾರ.
ಹೌದು.
ಅಲ್ಲಿ ಬೀರದೇವ್ರದು ಮತ್ತ ಮಾಯಕ ತಾಯಿದ ಗದಿಗೆ ಅದ.
ಹೌದು.
ಆ ಭಕ್ತ ಯಾರು?
ಆ ಭಕ್ತ ಯಾರು?
ಅದು ಸಿದ್ಧಟಿಗೆ ಸದ್ದು ಎಲ್ಲಿ ನಡೆದಾದ?
ಹೌದು ಹೌದು.
ಅಲ್ಲಿ ಗದಿಗಿನೂ ಇರ್ಲಿಕ್ಕ ಬೇಕದು.
ನೋಡ್ಲಿಕ್ಕೆ ಬೇಕು.
ಆ ಆಡ ಆದಪ್ಪ ಅಂದ್ರೆ ಮುಂಜಾನೆ ಒಂದ್ ಚರಿಗೆ, ಸಂಜೆಗೆ ಒಂದ್ ಚರಿಗೆ ಹಾಲು ಕೊಡ್ತದ ಅಂತ ಸಿದ್ಧಟಿಗೆ ಹಿಂದೆ ಆಗ್ಯದ ತಿಳಿ ಹಿಂದೆ ನಡೆದಾದ.
ಹೌದು.
ಆ ಊರು ಯಾವೂರ, ಎಲ್ಲಿ ತಾಲೂಕು ಯಾವುದು, ಜಿಲ್ಲೆ ಯಾವುದು, ಈ ಸದ್ದು ನೋಡಿದ್ರು ಆ ಜಾಗಿಗೆ ನೀನು ಹೋಗಿದಿ, ನಾನು ಹೋಗಿದ್ದ, ಅದು ಯಾವ ಊರ?
ಹೌದು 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 ಹೌದು.
ಪರಸು ಮಾಸ್ತರ, ಅಲ್ಲಿ ನೀನು ಹೋಗಿದಿ, ನಾನು ಹೋಗಿದ್ದ, ಅದು ಯಾವ ಊರ?
ಹೌದು. ಹೌದು ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ. ಈ ನನ್ನ ತಾಯಿನೇಳ ಪದ್ಮಾದೇವಿ ತನ್ನ ಮಾಯದ ಮಗ ಇದ್ದಂತ ಮನಿ ಕಾರಬಾರ ಮಾಡುವಂತ ರಥದ ಮನೆಯಾಗ ಇದ್ದಂತ ಮಾಧುಲಿಂಗಗ ಬೆನ್ನು ಭುಜ ಬೇಡ್ತಾಳ.
ಹೌದು.
ಮಾಧುಲಿಂಗ ಹೋಗಿ ಬೆನ್ನು ಭುಜ ತಂದಿ ಕೈಲಿ ತಂದು ತಾಯಿ ಉಡಿಯಾಗ ಯಾವ ರೀತಿಯಿಂದ ನೀಡಿದ ಬಳಕ ಧರ್ಮರು ಹುಟ್ಟಿ ಬರುತ್ತಾರ. ಅದಕ್ಕೆ ತಾವೆಲ್ಲ ಈ ಸಿದ್ಧಟಿಗೆ ವಿಷಯ ಕೇಳಬೇಕಂತೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರುವೇ. ಮಾ.